Hi, hello, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ವೀಕ್ಷಕ ಬಾಂಧವರಿಗೆ ನನ್ನ ನಮಸ್ಕಾರ. ಇವತ್ತು ನಾನೊಂದು ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ಇದು ನನ್ನ ಅಮ್ಮಂದು ತುಂಬಾ ಕ್ವೆಶನ್ಸ್ ಕಾಡ್ತಾ ಉಂಟು, ಗೊತ್ತಾಯ್ತಾ? ಬಿಗ್ ಬಾಸ್ ಇದ್ದೇ ಕ್ವೆಶನ್ಸ್ ಕಾಡ್ತಾ ಉಂಟು ಅಮ್ಮನಿಗೆ. ಅದು ಏನು, ಯಾಕೆ ಯಾಕೆ ಹೀಗಾಯಿತು ಅಂತ ನಾವು ಅವರ ಬಾಯಲ್ಲೇ ತಿಳ್ಕೊಳ್ಳುವ ಬನ್ನಿ. ನಮಸ್ಕಾರ. ನಿಮಗೆ ಪ್ರತಾಪ್ನ ಬಗ್ಗೆ ಏನು ಅನಿಸಿತು? ಈಗ ಒಂದು ಇದು ಆಯಿತು, ಎಂತ ಪ್ರಾಬ್ಲಮ್ ಆಯಿತು. ನಿನ್ನೆ ಅವರು ಹಾಸ್ಪಿಟಲ್ಗೆ ಹೋಗಿದ್ರು, ಆದರೆ ಟಿವಿಯಲ್ಲಿ ಅದು ಯಾಕೆ ಪ್ರಸಾರ ಆಗಲಿಲ್ಲ? ಟಿವಿಯಲ್ಲಿ ಯಾಕೆ ಪ್ರಸಾರ ಆಗಲಿಲ್ಲ? ಮತ್ತೆ ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಸಂಗೀತ ಪ್ರತಾಪ್ಗೆ ಮುಖಕ್ಕೊಂದು ಎರಚ್ತಿದ್ರು ನೀರನ್ನು, ಆಗ ಸಂತ ಅವರು ಕಲರ್ಸ್ ಕನ್ನಡದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ರು, ಮತ್ತು ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಅವರು ಹಾಕಿದ್ರು. ಆದರೆ ಇವತ್ತು ನಿನ್ನೆ ಏನಾಯ್ತಂದರೆ, ಖಾಲಿ ಪ್ರತಾಪ್ ಕಾರ್ತಿಕ್ ಹತ್ರ ಒಂದು ಮಾತು ಮಾತಾಡ್ತಾರೆ, ಎಲ್ಲರೂ ನನಗೆ ಪ್ಯಾನಿಕ್ ಪ್ಯಾನಿಕ್ ಅಂತ ಹೇಳ್ತಾರೆ, ಆಗ ನಾನು ಯಾವಾಗ ಆಟ ಆಡೋದು ಅಂತ ಹೇಳ್ತಾರೆ. ಅಷ್ಟರಿಂದ ಅವನ್ ಜಸ್ಟ್ ಹೀಗೆ ಮಾಡೋದು ಮಾತ್ರ ಕಾಣಿದಲ್ಲದೆ ಯಾಕೆ ಬಿಗ್ ಬಾಸ್ನವರು ಅವನನ್ನು ಕರ್ಕೊಂಡು ಹೋಗಲಿಲ್ಲ? ಪ್ಲಸ್ ಇನ್ನೊಂದು ಏನಂದರೆ, ಯಾರು ಕೂಡ ಮನೆಯವರು ಅವನ ಆಸ್ಪತ್ರೆಗೆ ಹೋಗೋಗಿ ಯಾರು ಕೂಡ ಹಾಸ್ಪಿಟಲ್ ಹೋದ್ರ ಅಂತ ಕೂಡ ಮಾತಾಡಲಿಲ್ಲ. ಎಲ್ಲ ಕೂಡ ಸ್ಟಕ್ಕಲ್ಲಿದ್ದರು, ಅಂದರೆ ಏನೂ ಗೊತ್ತಿರೋದ ಥರ ಇದ್ದರು. ಈಗ ಸಂಗೀತ ಹೇಳ್ತಾಳೆ, ನನ್ನ ಅಕ್ಕ, ನನ್ನ ತಮ್ಮ, ನನ್ನ ತಮ್ಮು ಅಂತ ಹೇಳ್ತಾಳೆ. ಅವಳು ಹಾಗೆ ಹೇಳಿದ್ಲು. ಈಗ ಸಂಗೀತ, ಈಗ ಒಂದು ಎಂಥದ್ದೊಂದು ರಿಲೇಷನ್ಶಿಪ್ ಇದ್ರೆ ಅದು ಕಡೆತನಕ್ಕೆ ಇರಬೇಕಲ್ಲ. ಒಂದೆರಡು ಮೂರು ದಿನ ಇರುದು, ಅದು ಬಿಟ್ಟು ಇನ್ನೊಂದು ಕಡೆಯಲ್ಲಿ ಹೋಗುದು. ಇದರ ನಿರ್ಧಾರದ ಬಗ್ಗೆ ನೀವೇನು ಹೇಳ್ತೀರ ಸುನೀತಾ ಅವರೇ? ಪ್ರತಾಪ್ನ ಬಗ್ಗೆ ನೀವು ಒಂದೆರಡು ಮಾತಾಡಬೇಕು.
ಪ್ರತಾಪು ಅಂದರೆ ತುಳು ಕನ್ನಡ?
ಕನ್ನಡದಲ್ಲಿ ಹೇಳಿ.
ನಿಮಗೆ ತುಳು ಬರೋದಿಲ್ವಾ? ನನಗೆ ಅಷ್ಟು ತುಳು ಕನ್ನಡ ಬರೋದಿಲ್ಲ, ಆದರೂ ಕೂಡ ಹೇಳ್ತೀನಿ. ನನಗೆ ಡೌಟ್ ಅಂದರೆ ಯಾಕಂದರೆ ನಮಗೆ ಪ್ರತಾಪು ಇದ್ದ ಕಾರಣ ನಾವು ನೋಡ್ತೇವೆ. ಯಾಕಂದರೆ ಅವನು ಹಾಗೆ ಹೀಗೆ ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ಹಾಗೆ ತಪ್ಪು ಮಾಡ್ತಾರೆ. ಆದರೆ ಅವನಿಗೆ ಒಂದು ಬ್ರೈಂಡಲ್ಲಿ ಈಗ ಅದನ್ನೊಂದು ಮಾಡೋದಂದರೆ ಯಾವುದು ಈ ಮೊನ್ನೆ ಡ್ರೋನ್ ಬಂದಿದೆ ಅಲ್ಲ, ಅದು ಮಾಡೋದಾದರೆ ತುಂಬ ಒಂದು
ಮಂಡೆ ಬೇಕು.
ನಿನ್ನ ಎಂಥದ ಮಂಡೆ, ತಲೆ ಬೇಕು. ನಿನಗೆ ಕನ್ನಡ ಬರುದಿಲ್ಲ, ಮಂಡೆ ಎಂಥದ್ದು ಇದು ಕಾಯಿಸುದ ಮಂಡೆ ನೀನೊಂದು. ನಿನಗೆ ಕನ್ನಡ ಬರೋದಿಲ್ಲ, ನನ್ನ ಹತ್ರ ಹೇಳ್ತೀಯ ಕನ್ನಡ ಮಾತಾಡಲಿಕ್ಕೆ. ಎಂತ ಗೊತ್ತುಂಟಾ, ಎಲ್ಲ ಅದರಲ್ಲಿ ಅವರು ಟಾಯ್ಲೆಟ್ಗೆ ಹೋದರೆ ಕೂಗಿದರೆ ಅಲ್ಲಿ ತೋರಿಸ್ತಾರೆ.
ವಿಡಿಯೋ ಹಾಕ್ತಾರೆ, ಹೌದು.
ಮತ್ತು ಅಡಿಗೆ ಕೋಣೆಯಲ್ಲಿ ಎಂತ ಎಲ್ಲ ಮಾತಾಡ್ದು ಅದು ಹಾಕ್ತಾರೆ.
ಕರೆಕ್ಟ್. ಅದು ಕೂಡ ಹಾಕ್ತಾರೆ, ಕರೆಕ್ಟ್.
ಮತ್ತು ಅವರು ಸಿಗರೇಟ್ ಎಳ್ದದ್ದೆಲ್ಲ ಹಾಕ್ತಾರೆ.
ಹೌದು.
ಎಂತ ಅವರು ಮಾಡಿದರೆ ಸಹ ಇದು ಉಂಟಲ್ಲ, ಇವರು ಅವನು ಹೋಗಿದ್ದಾನೆ, ಇವರು ಯಾರು ಮಾತಾಡೋದಿಲ್ಲ.
ಹಾಕ್ತಾರೆ.
ಯಾಕಂದರೆ ಬಿಗ್ ಬಾಸ್ ಹೇಳಿದ್ದಾರೆ ಅವರ ಹತ್ರ, ನೀವು ಮಾತಾಡಬೇಡಿ ಅಂತ.
ಕರೆಕ್ಟ್, ಹೌದು.
ಆದರೆ ನಮಗೆ ತುಂಬ ಬೇಜಾರಾಗ್ತದೆ. ನಿನ್ನೆ ಸಹ ಹಾಗೆ ಬಿಗ್ ಬಾಸ್ ನೋಡೋದು ಬೇಡ ಅಂತ ಆಗ್ತದೆ. ಯಾಕಂದರೆ ಅವನನ್ನು ನೋಡಲಿಕ್ಕೆ ಅಂತ
ಹೌದು, ಅವನನ್ನು ನೋಡೋಕ್ಕೋಸ್ಕರ ಮಾತ್ರ ನಾವು ಬಿಗ್ ಬಾಸ್ ನೋಡುದು ಅಂದು.
ನೋಡಲಿಕ್ಕೆ ಖುಷಿ ಆಗ್ತದೆ ಅಲ್ಲ. ಎಲ್ಲರೂ ವಿನಯ್ ಸಮ ಎಲ್ಲ ಇದು ಮಾಡ್ತಾನೆ, ಆದರೆ ಸಹ ನಮಗೆ ಪ್ರತಾಪ್, ಅದರಲ್ಲಿ ಪ್ರತಾಪ್ ಅಂದರೆ ತುಂಬ ಇಷ್ಟ. ವಿನಯ್ ಮುಂಚೆ ಇಷ್ಟ ಆಗ್ತಿರ್ಲಿಲ್ಲ, ಈಗ ಅವನು ಒಳ್ಳೆಯದಾಗಿದ್ದಾನೆ.
ಆದ್ರೆ ಈಗ ಒಳ್ಳೆ ಆಟ ಆಡ್ತಿದ್ದಾನೆ. ಆದ್ರೆ ವಿನ್ ಆಗ್ಬೇಕು ಪ್ರತಾಪೆ.
ಮತ್ತು
ಯಾಕಂದ್ರೆ ಮೈಂಡ್ ಗೇಮ್, ಈಗ ಎದುರಲ್ಲಿ ನಿಂತು ನಾ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅದಲ್ಲ, ರಿಯಲ್ ಇರುದು.
ಅದು ನಮಗೆ ಎಂತ ಮಾಡಲಿಕ್ಕಾಗ್ತದೆ? ನಾವು ಇಲ್ಲಿ ಕುತ್ಕೊಂಡು ಏನು ಓಟು ಹಾಕ್ಬೋದು, ಮತ್ತು ನಮಗೆ ಏನು ಮಾಡಲಿಕ್ಕಾಗೋದಿಲ್ಲ.
ಎಲ್ಲ ಓಟ್ ಹಾಕ್ಬೇಕು, ಪ್ರತಾಪನ್ನು ಗೆಲ್ಲಿಸ್ಬೇಕು.
ನನಗೆ ನೀನುಂಟಲ್ಲ, ನೀನು ನನಗೆ ನೀನು ಈಗೆಲ್ಲ ಕೇಳ್ತಿಯಲ್ಲ, ನನ್ನನ್ನು ಬಿಗ್ ಬಾಸ್ ಒಳಗೆ ತೋರಿಸು, ನಾನಾಗ ಕಂಡುಹಿಡಿತೇನೆ ಎಲ್ಲಿದ್ದಾನೆ ಪ್ರತಾಪ್, ಏನಾಗಿದೆ ಅಂತ.
ಪ್ರತಾಪ್ ಈ ಸತಿ ಬಿಗ್ ಬಾಸ್ ಅಲ್ಲಿ
ಏನು ಮಾಡೋದು, ನನ್ನನ್ನು ನೀನು ಕರ್ಕೊಂಡು ಹೋಗೋದಿಲ್ಲಲ್ಲ.
ಅಲ್ಲ, ಬಿಗ್ ಬಾಸ್ಗೆ ನಿಮ್ಮ ಮಾಮಣ್ಣನ ಮನೆ ಅದು, ಬಿಗ್ ಬಾಸ್ಗೆ ಕರ್ಕೊಂಡು ಹೋಗ್ಲಿಕ್ಕೆ.
ಅಲ್ಲ, ನಾವು ನನಗೆ ಅಂದರೆ ಪ್ರತಾಪ್ ಪಾಪ
ಕೂಗುವಾಗ ಗಾಯ್ಸ್ ನೀವು ನೋಡ್ಬೋದು, ಅವನು ಕೂಗಿದ್ರೆ ಇವರು ಕೂಡ ಕೂಗ್ತಾರೆ. ಅವನು ನೆಗಡಿದ್ರೆ ಮಾತ್ರ ನೆಗಡುದು. ಮತ್ತೆ ಅವಂದು ಯಾರು ಅಪೋಸಿಟ್ ಇರ್ತಾರೆ ನೋಡಿ, ಸಂಗೀತ ಅಂದ್ರೆ ಮುಂಚೆ ಇವರಿಗೆ ಇಷ್ಟ ಇತ್ತು ಅಮ್ಮನಿಗೆ, ಆದ್ರೆ ಈಗ ಇಷ್ಟ ಇಲ್ಲ.
ಈಗ ಇಷ್ಟ ಇಲ್ಲ.
ಯಾಕಂದ್ರೆ
ಅವಳು ಮಾಡಿದ್ದು ಎಲ್ಲ ಮಾಡಿದ್ದು ಅವಳೇ, ಕಾರಣ ಅವಳೇ.
ಅವಳಿಂದ. ಹೌದು, ಇಲ್ಲಾಂದ್ರೆ ನಮ್ಗೆ
ತಮ್ಮ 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 ಹೇಳಿ ಒಬ್ಬಳೇ ಇರುವಾಗ ಅವನು ಬಂದರೆ ಕರೆಯುವಾಗ ಕ್ಯಾರ್ ಮಾಡೋದಿಲ್ಲ.
ನೂಕಿ ಬಿಟ್ಲು.
ಎಲ್ಲರೊಟ್ಟಿಗೆ ಇರುವಾಗ ಏನು ಪ್ರತಾಪು, ಏನು ಮಾತಾಡೋದಿಲ್ಲ ನೀನು, ನಾನು ಕಾಮಿಡಿ, ಅವಳಿಗೆ ಒಂದು ಕಾಮಿಡಿ ಅಲ್ಲ ಯಾವುದು
ನಾನು ಕಾಮಿಡಿ ಮಾತಾಡಿದ್ದು, ಕಾಮಿಡಿಗೆ ಹೇಳಿದ್ದು. ಅವಳು ನಿದ್ದೆ ಮಾಡಿ ಬರ್ತಾಳೆ. ಅವಳು ನಿದ್ದೆ ಮಾಡಿದ್ದು ಟಾಯ್ಲೆಟ್ ಅಲ್ಲಿ.
ಅವಳಿಗೆ ಹುಷಾರಿಲ್ಲ ಅಂತೆಲ್ಲ ಡಾಕ್ಟ್ರ್ ಹೇಳಿದಾರಂತೆ. ಯಾವ ಡಾಕ್ಟ್ರ್ ಹೇಳಿದಾರಲ್ಲ ಅವಳಿಗೆ ಗೊತ್ತಿಲ್ಲ ನನಗೆ. ಡಾಕ್ಟ್ನವ್ರು ಹೇಳ್ತಾರೆ ಹಾಗಂತ ಇವಳು ಅಲ್ಲಿಗೆ ಮಲಗಲಿಕ್ಕೆ ಹೋದದ್ದು ಮತ್ತು.
ಇಲ್ಲ ಇಲ್ಲಮ್ಮ, ಎಲ್ಲಿಗೆ ಬಿಗ್ ಬಾಸ್ ಅಲ್ಲಿ ಮಲಗ್ಲಿಕ್ಕೆ ಹೋದದ್ದ?
ಹೌದು,
ಸರಿ ಗಾಯ್ಸ್, ನೀವು ನೋಡ್ಬೋದು ಇದು ಇವತ್ತಿನೊಂದು ಸುದ್ದಿ. ಇನ್ನು ನೆಕ್ಸ್ಟ್
ಆದರೆ ಎಂಥ ಸಹ ಆಗಲಿ ಪ್ರತಾಪ್ ಒಂದು ಬರಲೇಬೇಕು.
ಹೌದು, ಪ್ರತಾಪ್ ಬರಬೇಕು ಅಂತ ಹೇಳ್ದ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಗಮ್ಮತ್ತು ಗೌಜಿಯೊಟ್ಟಿಗೆ ನಿಮ್ಮ ಎದುರಲ್ಲಿ ಹಾಜರಾಗ್ತೀನಿ. Until take care, bye. Subscribe ಮಾಡಿದ್ದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಖ ನೋಡಿಯಾ?